ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡು ಎಲ್ಲಾ ವರದಿಗಳಲ್ಲೂ ಏನೋ ನಾವು 15 ದಿನಕ್ಕೊಮ್ಮೆ ಸ್ವಚ್ಛ ಮಾಡ್ತಾ ಇದ್ದೀರಿ, ಇಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಮುತ್ತೂರು ಕೆರೆಯಲ್ಲಿ ಅಂತ ಹೇಳಿ ವರದಿಗಳು ಕೊಡ್ತಿರೋಂತ ಅಧಿಕಾರಿಗಳೇ ಮತ್ತು ಅದನ್ನ ಪರಿಶೀಲನೆ ಮಾಡ್ತಿರುವಂತ ಮೇಲಧಿಕಾರಿಗಳೇ, ದಯಮಾಡಿ ಬಂದು ಇಲ್ಲೊಮ್ಮೆ ನಿಂತ್ಕೊಳ್ಳಿ ಮತ್ತು ನೋಡಿ ಇದನ್ನ. ಎಲ್ಲಾ ವರದಿಗಳಲ್ಲೂ ಈ ನೀರು ಬಳಸಕ್ ಯೋಗ್ಯ ಅಲ್ಲ ಅಂತ ತುಂಬಾ ವರದಿಗಳು ಬಂದಾಗಿದೆ. ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರ್ತಿದೆ. ಆದ್ರೆ ನಮ್ಗೇನು ಅಂದ್ರೆ ಸಡನ್ ಆಗಿ ವಿಷ ತಗೊಂಡ್ರೆ ನಮ್ಗೆ ಎಚ್ಚೆತ್ಕೊಂತೀರಿ, ಸ್ಲೋ ಪಾಯ್ಸನ್ ನ ತಗೊಳುವಾಗ ನಮ್ಗೆ ಅದ್ರ ಬಗ್ಗೆ ಅರಿವೇ ಇರಲ್ಲ, ನಿಧಾನಕ್ಕೆ ಅದರ ಆರೋಗ್ಯ ಸಮಸ್ಯೆಗಳನ್ನ ನೋಡ್ತೀರಿ ನಾವು. ಇಲ್ಲಿ ಇವಾಗೇನು ನೀರು ಒಳಗ್ ಸೇರ್ತಿದೆ ಕೆರೆಗೆ, ಇದು ಮುಖಾಂತರ ಮತ್ತೆ ಅಂತರ್ಜಲ ಸೇರುತ್ತೆ. ಅಂತರ್ಜಲದ ಮುಖಾಂತರ ನಿಮ್ದೇ ಬೋರ್ವೆಲ್ಗಳಲ್ಲಿ ಇಡೀ ನಗರಸಭೆ ವ್ಯಾಪ್ತಿಯ ಮನೆಗಳಿಗೆ ನೀವು ಸಪ್ಲೈ ಮಾಡ್ತೀರಾ. ಅದನ್ನು ಕುಡ್ದಂತವ್ರು, ಅದನ್ನ ಬಳಸ್ದಂತವ್ರಿಗೆ ಏನೆಲ್ಲ ಹೆಚ್ಚು ಕಮ್ಮಿಗಳಾಗುತ್ತೆ. ಈ ನೀರನ್ನು ಸಹ ತಗೊಂಬಂದು ಕೆರೆ ಒಳಗ್ ಬಿಟ್ಟಿದ್ದಾರೆ. ಆ ಕೆರೆ ಒಳಗಡೆ ಬಿಟ್ಟಿರುವಂತ ಏನು ಕೆರೆಗೆ ಬಿಟ್ಟಿರುವಂತ ಮೋರಿ ನೀರು ಸಹ ಬಂದು ಇನ್ನೊಂದು ರೂಟಲ್ಲಿ ಅದು ಬಂದು ಸೇರ್ತಿದೆ. ಅಂದ್ರೆ ಒಟ್ಟಾರೆ ಇಲ್ಲಿನ ಕೊಳಚೆ ನೀರು ಅಷ್ಟು ತಗೊಂಬಂದು ಮುತ್ತೂರು ಕೆರೆಗೆ ಸೇರ್ತಿದೆ. ಮತ್ತೆ ಅಧಿಕಾರಿಗಳಿಗೆ ಬಂದು ಒಂದ್ ವರ್ಷ ಇರ್ತಾರೆ ಹೋಗ್ತಾರೆ, ಆದ್ರೆ ಇಲ್ಲಿರೋ ಜನ ನಾವ್ ಎಚ್ಚೆತ್ಕೊಬೇಕು. ನಾವ್ ಇಲ್ಲಿನ ಪ್ರತಿಯೊಂದನ್ನು ಅನುಭವಿಸೋರು ನಾವು, ಹಾಗಾಗಿ ನಾವ್ ಹೆಚ್ಚಿನ ಕಾಳಜಿ ತೋರಿಸ್ಬೇಕು. ಅವ್ರ ನಗರಸಭೆ ದಾಖಲೆಗಳಲ್ಲಿರುವಂತಹ ಶುದ್ಧವಾದಂತಹ ಮತ್ತು ತುಂಬಾ ಸ್ವಚ್ಛ ಮುತ್ತೂರು ಕೆರೆಯನ್ನ ತಾವೆಲ್ಲರೂ ನೋಡ್ಬೇಕು. ಎಷ್ಟು ತುಂಬಾ ಚೆನ್ನಾಗಿ ಶುದ್ಧವಾಗಿದೆ, ಏನು ಸಮಸ್ಯೆ ಇಲ್ದಿರಂಗೆ ಎಷ್ಟು ಚೆನ್ನಾಗಿ ನೀರು ಗಮ್ಮಂತಿದೆ ಮತ್ತು ಎಷ್ಟು ಚೆನ್ನಾಗಿ ನೋಡಕ್ ಕಾಣಿಸ್ತಿದೆ ಅನ್ನೋದನ್ನ ದಯಮಾಡಿ ನೋಡ್ಬೇಕು. ಒಂದೇ ಒಂದು ಚೂರು ಕಸ ಇಲ್ಲ ಇವರುಗಳ ವ್ಯಾಪ್ತಿಯಲ್ಲಿ. ಈ ರೀತಿ ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡು ಎಲ್ಲಾ ವರದಿಗಳಲ್ಲೂ ಏನೋ ನಾವು 15 ದಿನಕ್ಕೊಮ್ಮೆ ಸ್ವಚ್ಛ ಮಾಡ್ತಾ ಇದ್ದೀರಿ, ಇಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಮುತ್ತೂರು ಕೆರೆಯಲ್ಲಿ ಅಂತ ಹೇಳಿ ವರದಿಗಳು ಕೊಡ್ತಿರೋಂತ ಅಧಿಕಾರಿಗಳೇ ಮತ್ತು ಅದನ್ನ ಪರಿಶೀಲನೆ ಮಾಡ್ತಿರೋಂತ ಮೇಲಧಿಕಾರಿಗಳೇ, ದಯಮಾಡಿ ಬಂದು ಇಲ್ಲೊಮ್ಮೆ ನಿಂತ್ಕೊಳ್ಳಿ ಮತ್ತು ನೋಡಿ ಇದನ್ನ. ಇಲ್ಲ ಅಂತಂದ್ರೆ ನಿಮ್ಗಳಿಗೆ ಕಣ್ಣುಗಳಿಗೆ ಹೆಂಗೆ ಕಾಣುತ್ತೆ ಅಂತ ನಮ್ಗಂತೂ ಗೊತ್ತಿಲ್ಲ. ಬಂದು ಹೋಗಿದ್ದೀರಾ, ನಿಮ್ಗಳಿಗೆ ಅದೇನ್ ಕಣ್ಣು ಕಾಣಿಸಿದ್ಯೋ ನಮ್ಗಂತೂ ಗೊತ್ತಿಲ್ಲ. ಮ್ಯಾನ್ಹೋಲ್ ನೀರು ಕಿತ್ಕೊಂಡು ಇವಾಗ ಕೆರೆ ನೀರಿಗೆ ಸೇರ್ತಿದೆ ಮತ್ತು ಕೊಳಚೆ ನೀರೆಲ್ಲ ಏನು ಮೋರಿ ಮುಖಾಂತರ ಬಂದು ಕೆರೆಗೆ ಸೇರ್ತಿದೆ ಮತ್ತು ಇರೋ ಬರ ಕಸ ಎಲ್ಲ ಇಲ್ಲೇ ಬಿದ್ದಿದೆ. ಇಷ್ಟೆಲ್ಲ ಇದ್ರೂನು ನಿಮ್ಮ ದಾಖಲೆಗಳಲ್ಲಿ ಮಾತ್ರ ಶುದ್ಧವಾಗಿದೆ ಅಂತ ತೋರಿಸ್ಕೊಂತೀರಲ್ಲ, ನೀವು ನಿಜವಾಗೂ ನೈತಿಕತೆ ಅನ್ನೋದು ಏನಾದ್ರೂ ಉಳಿಸ್ಕೊಂಡಿದ್ದೀರಾ ಅಥವಾ ನಿಮ್ಗೆ ಏನಾದ್ರೂ ಕರ್ತವ್ಯ ನಿಷ್ಠೆ ಅನ್ನೋದು ಏನಾದ್ರೂ ಉಳಿದಿದ್ಯಾ ನಿಮ್ಗೆ? ದಯಮಾಡಿ ಇದನ್ನ ಒಮ್ಮೆ ಆದ್ರೂ ಯೋಚನೆ ಮಾಡಿ.
ಇಡೀ ಕೆರೆ ಕಲುಷಿತ ಆಗ್ ಕೂತಿದೆ. ಒಂದಿನದಿಂದ ಎರಡು ದಿನದಿಂದ ಅಲ್ಲ ಹೇಳ್ತಾ ಇರೋದು, 2014ರಿಂದ 2016ರಿಂದ ನಿರಂತರವಾಗಿ ನಿಮ್ ಗಮನಕ್ಕೆ ತರ್ತಾನೆ ಇದ್ದೀರಿ ಮ್ಯಾನ್ವಲ್ಗಳನ್ನ ತೆರವುಗೊಳಿಸಿ ಈಚೆಗೆ ಹಾಕಿ ಅಂತ. ಇಷ್ಟು ವರ್ಷ ಬೇಕಾ ಸ್ವಾಮಿ ನಿಮ್ಗಳಿಗೆ ಇದನ್ನ ಈ ಸಮಸ್ಯೆ ಬಗೆಹರಿಸಕ್ಕೆ? ಪ್ರತಿ ವರ್ಷ ಪ್ರತಿ ಸಲ ಮಳೆ ಬಂದ್ರು, ಪ್ರತಿ ಬೇಸಿಗೆ ಬಂದ್ರು ಮ್ಯಾನ್ವಲ್ಗಳು ಓಪನ್ ಆದ್ರೆ ನಾವು ನಿಮಗ್ ಫೋನ್ ಹಾಕ್ಬೇಕು, ನೀವು ಬಂದು ಕ್ಲೀನ್ ಮಾಡ್ಬೇಕು. ಇದೇ ಕೆಲ್ಸನ ಯಾವಾಗೂನು? ನಿಮ್ಗೇನ್ ಪ್ರಜ್ಞೆ ಇಲ್ವಾ? ಒಂದು ಶಾಶ್ವತ ಪರಿಹಾರ ಕೊಡ್ಬೇಕು. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಯಾಕೆ ಜನಗಳ ಜೀವವನ್ನ ಹಾಳ್ ಮಾಡ್ತಾ ಇದ್ದೀರಾ? ಇಲ್ಲಿ ಇವಾಗೇನು ನೀರು ಒಳಗ್ ಸೇರ್ತಿದೆ ಕೆರೆಗೆ, ಇದು ಮುಖಾಂತರ ಮತ್ತೆ ಅಂತರ್ಜಲ ಸೇರುತ್ತೆ. ಅಂತರ್ಜಲದ ಮುಖಾಂತರ ನಿಮ್ದೇ ಬೋರ್ವೆಲ್ಗಳಲ್ಲಿ ಇಡೀ ನಗರಸಭೆ ವ್ಯಾಪ್ತಿಯ ಮನೆಗಳಿಗೆ ನೀವು ಸಪ್ಲೈ ಮಾಡ್ತೀರಾ. ಅದನ್ನು ಕುಡ್ದಂತವ್ರು, ಅದನ್ನು ಬಳಸ್ದಂತವ್ರಿಗೆ ಏನೆಲ್ಲ ಹೆಚ್ಚು ಕಮ್ಮಿಗಳಾಗುತ್ತೆ ಮತ್ತು ಜಲಚರಗಳೇನಾಗುತ್ತೆ, ಇಲ್ಲಿನ ಜೀವ ವೈವಿಧ್ಯತೆ ಏನಾಗುತ್ತೆ ಅನ್ನೋ ಒಂದು ಸಣ್ಣ ಪ್ರಜ್ಞೆ ಬೇಡವಾ ನಿಮ್ಗೆ ಅಂತ. ಇಷ್ಟ ದಿನ ಬೇಕಾ ಸ್ವಾಮಿ ನಿಮ್ಗಳಿಗೆ ಬಗೆಹರ್ಸಕ್ಕೆ? ಶಾಸಕರೇ ಮತ್ತು ಜನಪ್ರತಿನಿಧಿಗಳೇ, ನಿಮ್ಮೆಲ್ಲರ ಗಮನಕ್ಕೂ ಇದಿದೆ. ಸುಮ್ನೆ ಹೇಳ್ಕೊಂಡು ಓಡಾಡೋದಲ್ಲ ನೀವುಗಳು, ಬಂದು ಇಲ್ಲಿ ನೋಡ್ರಿ, ಈ ಸಮಸ್ಯೆನ ಬಗೆಹರಿಸುವಂತ ಕೆಲಸ ಮಾಡಿ. ತುಂಬಾ ಅಂದವಾದ ಚಂದವಾದ ವಿಡಿಯೋಗಳನ್ನ ಹಾಕೊಂಡು ನಿಮ್ಮ ಹೀರೋಯಿಸಮ್ಗಳನ್ನ ಫೇಸ್ಬುಕ್ ವಾಟ್ಸ್ಆಪ್ ಗಳಲ್ಲಿ ತೋರ್ಸೋದನ್ನ ನಿಲ್ಸಿ, ಹೀರೋಯಿಸಮ್ನ ಕೆಲಸ ಮಾಡಿ ತೋರ್ಸಿ ಸ್ವಾಮಿ ನಿಮ್ ಕೆಲ್ಸಗಳನ್ನ. ಅವಾಗ ನಾವು ಒಪ್ತೀರಿ ನಿಮ್ಮ ಕೆಲ್ಸಗಳನ್ನ, ನಿಜವಾಗೂ ಪ್ರಶಂಸೆ ಮಾಡ್ತೀರಿ, ನಿಮ್ಮನ್ನ ಕೊಂಡಾಡ್ತೀರಿ. ಅದು ಬಿಟ್ಟು ಬಿಟ್ಟು ಮಾಡ್ದಿರೋ ಕೆಲ್ಸನ ಮಾಡ್ದೆ ಅಂತ ಹೇಳಿ ಸುಮ್ನೆ ಬಂದು ಇಲ್ಲಿ ಒಂದು ಫೋಟೋ ತೆಗೆಸ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ನೀವಿದ್ರೆ ಇಲ್ಲಿ ಯಾವ ಸಮಸ್ಯೆನೂ ಬಗೆಹರ್ದಿಲ್ಲ, ಯಾವ ಅಧಿಕಾರಿಗಳು ಬಗೆಹರಿಸ್ತಿಲ್ಲ. ಇದೆಲ್ಲವನ್ನು ನಿಮಗ್ ಗೊತ್ತಿದ್ರು ಏನು ಸುಮ್ನೆ ನೋಡಿದ್ರು ನೋಡ್ದಿರೋರ್ ತರ ಓಡಾಡ್ಕೊಂಡಿದ್ದೀರಲ್ಲ, ನಿಮ್ಗೆ ಇದು ಗೌರವ ತರುವಂತದ್ದಲ್ಲ. ಜನಗಳು ಇದನ್ನ ಪ್ರಶ್ನೆ ಮಾಡೇ ಮಾಡ್ತಾರೆ. ನೀವು ನಿಮ್ಮನ್ನ ಗಮನಿಸಲ್ಲ, ಪ್ರಶ್ನೆ ಮಾಡಲ್ಲ ಅನ್ಕೊಂಬೇಡಿ. ಇದೀರಿ ಪ್ರಶ್ನೆ ಮಾಡೋದಕ್ಕೆ. ದಯಮಾಡಿ ಇದು ಹಿಂಗೆ ಮುಂದುವರಿತು ಅಂದ್ರೆ ನಿಮ್ಮ ವಿರುದ್ಧನೂ ಹೋರಾಟಗಳನ್ನ ನಾವು ರೂಪಿಸ್ಬೇಕಾಗತ್ತೆ. ನಿಮ್ಮ ಈ ಕಳ್ಳಾಟಗಳನ್ನ ನಿಲ್ಸಿ, ದಯಮಾಡಿ ಕೆಲಸ ಮಾಡಿ. ದಯಮಾಡಿ ನಾಗರಕೆರೆ ಮತ್ತು ಮುತ್ತೂರ್ ಕೆರೆ ಸಮಸ್ಯೆಯನ್ನ ಬಗೆಹರಿಸ್ಕೊಡಿ. ಯಾಕೆ ಅಂದ್ರೆ ಅದರಿಂದ ಆಗ್ತಿರುವಂತ ಮುಂದಾಗ್ತಿರುವಂತ ಹಳ್ಳಿಗಳು ನೀರಿಲ್ದಿರೋ ಹಂಗೆ ಅವರ ಇಡೀ ನೀರು ಕಲುಷಿತ ಆಗಿ ನಾನಾ ತರದ ಸಮಸ್ಯೆಗಳನ್ನ, ಆರೋಗ್ಯ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ. ಅದು ನಿಮಗೂ ಗೊತ್ತಿದೆ. ಎಲ್ಲ ಗೊತ್ತಿದ್ದೂನು ಇಷ್ಟೆಲ್ಲ ಹೋರಾಟ ಮಾಡಿದ್ರು ನಿಮ್ಮ ಬೇಜವಾಬ್ದಾರಿತನಕ್ಕೆ ನಿಜವಾಗೂ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ದಯಮಾಡಿ ನಮ್ಗೆ ಇವಾಗೂ ಅಷ್ಟೇ ಬಂದಿಲ್ಲೇನೋ ತಾತ್ಕಾಲಿಕವಾಗಿ ಏನೋ ಕೆಲಸ ಮಾಡೋಗಿ ಅಂತ ನಾವು ಕೇಳೋದೇ ಇಲ್ಲ. ನಮ್ಗೆ ಶಾಶ್ವತ ಪರಿಹಾರ ಬೇಕು. ದಯಮಾಡಿ ಇದನ್ನ ಶಾಶ್ವತ ಪರಿಹಾರವನ್ನ ಮಾಡ್ಕೊಡಿ. ಇಲ್ಲ ಅಂದ್ರೆ ಈ ಕಳ್ಳಾಟವನ್ನ ನಿಲ್ಸಿ. ಯಾಕೆ ಸುಮ್ ಸುಮ್ನೆ ವರದಿಗಳನ್ನ ಹಾಕಿ ಎಲ್ಲ ಸರಿಗಿದೆ ಅಂತ ತೋರಿಸ್ಕೊಂತೀರಾ? ದಯಮಾಡಿ ಅದನ್ನ ನಿಲ್ಸಿ, ಶಾಶ್ವತ ಪರಿಹಾರವನ್ನ ಇಮಿಡಿಯೇಟ್ ಆಗಿ ನಮ್ಗೆ ಆಗ್ಬೇಕು ಕೆಲಸ. ಆ ರೀತಿ ಏನಾದ್ರೂ ಕ್ರಮಗಳನ್ನ ಕೈಗೊಳ್ಳುವಂತ ಕೆಲಸವನ್ನ ಮಾಡ್ಬೇಕು. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರ್ಬೇಕು. ಏನ್ ಈ ಸಮಸ್ಯೆ ಇದೆ ಅದನ್ನ ಬಗೆಹರಿಸ್ಕೊಡ್ಬೇಕು ಅಂತ ನಾ ಈ ಮುಖಾಂತರ ಕೇಳ್ಕೊಂತೀನಿ ನಾನು. ಈ ಮೇಲ್ಭಾಗದ ಮುತ್ತೂರು ಭಾಗದ ಏನು ಮನೆಗಳಿದಾವೆ, ಆ ಮನೆಗಳಿಂದ ಬಂದಂತ ಮ್ಯಾನುವಲ್, ಈ ಕೆರೆ ಒಳಗಡೆ ಏನ್ ಬಂದಿದೆ ಮ್ಯಾನುವಲ್, ಅದು ಬ್ಲಾಕ್ ಆಗಿ ನೋಡಿ ಕಂಪ್ಲೀಟ್ ಆಗಿ ಇವಾಗ ನೀರು ಇಲ್ಲಿ ಒಳಗಡೆ ಬರ್ತಿದೆ. ಮತ್ತು ಈ ಒಳಗಡೆ ಬರ್ತಿದೆ. ಮತ್ತೆ ಈ ಪೈಪ್ ಲೈನ್ ಏನ್ ಬಂದಿದೆ, ಆ ಪೈಪ್ ಲೈನ್ ಗಳೆಲ್ಲ ಒಡೆದೋಗಿ ಎಲ್ಲಾ ಕಡೆನೂ ನೀರ್ ಲೀಕ್ ಆಗ್ತಿದೆ. ಅದ್ರ ಜೊತೆಗೆ ಮೋರಿ ನೀರನ್ನು ಸಹ ತಗೊಂಬಂದು ಕೆರೆ ಒಳಗ್ ಬಿಟ್ಟಿದ್ದಾರೆ. ಆ ಕೆರೆ ಒಳಗಡೆ ಬಿಟ್ಟಿರುವಂತ ಏನು ಕೆರೆಗೆ ಬಿಟ್ಟಿರುವಂತ ಮೋರಿ ನೀರು ಸಹ ಬಂದು ಇನ್ನೊಂದು ರೂಟ್ ಅಲ್ಲಿ ಅದು ಬಂದು ಸೇರ್ತಿದೆ. ಅಂದ್ರೆ ಒಟ್ಟಾರೆ ಇಲ್ಲಿನ ಕೊಳಚೆ ನೀರು ಅಷ್ಟು ತಗೊಂಬಂದು ಮುತ್ತೂರು ಕೆರೆಗೆ ಸೇರ್ತಿದೆ. ಎಲ್ಲಾ ನೀರು ಇವಾಗ ನಾವು ಆ ನೀರನ್ನು ನೋಡ್ಬೋದು, ಎಲ್ಲ ಕಸ ಕಡ್ಡಿ, ಆಮೇಲೆ ಆ ನೀರ್ ಬಣ್ಣ ನೋಡ್ಬೋದು ನೀವು. ಅಷ್ಟು ನೀರ್ ಹರಿದು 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 ಕಂಪ್ಲೀಟ್ ಆಗಿ ಕಲುಷಿತ ಆಗಿ ಕೂತಿದೆ ನೀರು.
ಈ ಮೇಲ್ಭಾಗದ ಮೋರಿ ನೀರನ್ನ ನಾವು ಆ ಮೋರಿ ಕನ್ಸ್ಟ್ರಕ್ಷನ್ ಮಾಡುವಾಗ ಹೇಳಿದ್ರಿ, ದಯಮಾಡಿ ಮೋರಿ ನೀರನ್ನ ತಗೊಂಬಂದು ಕೆರೆ ಒಳಗೆ ಬಿಡಬೇಡಿ ಅಂತ. ಆದ್ರೆ ನಮ್ಗೆ ಹೇಳಿ ಅಧಿಕಾರಿಗಳು ಮತ್ತೆ ನಗರಸಭೆಯವ್ರು ಏನ್ ಹೇಳಿದ್ರು ಅಂದ್ರೆ, ಜನಪ್ರತಿನಿಧಿಗಳು ಇಲ್ಲ ನಾವು ಯಾವ್ದೇ ಕಾರಣಕ್ಕೂ ಬಿಡಲ್ಲ, ಅದನ್ನ ನಾವು ಬಿಡ್ದಿರೋ ಹಂಗೆ ಶಿಫ್ಟ್ ಮಾಡ್ತೀರಿ, ನೀರ್ನ ಡಂಪ್ ಮಾಡಿ ಅಲ್ಲಿ ಕೆರೆ ಒಳಗ್ ಸೇರ್ದಿರಂಗ್ ಮಾಡ್ತೀನಿ ಅಂತ. ಇವತ್ತೇನಾಗಿದೆ ನೋಡಿ, ಕಂಪ್ಲೀಟ್ ಆಗಿ ಮೋರಿ ನೀರ್ ಸಮೇತ ಬಂದ್ ಸೇರಿದೆ. ಅದೆಲ್ಲವೂ ಸಹ ಹೋಗಿ ಕೆರೆಗೆ ಸೇರ್ತಿದೆ. ಮೋರಿ ಜೊತೆಗೆ, ಮೋರಿ ನೀರ್ ಜೊತೆಗೆ ಅದ್ರಲ್ಲಿ ಬಂದಿರೋಂತ ಕೊಚ್ಕೊಂಡ್ ಬಂದಿರೋಂತ ಕಸ ಕಡ್ಡಿ ಎಲ್ಲವೂ ಸೇರ್ಕೊಂಡ್ ಬಂದು ಒಳಗ್ ಸೇರಿದೆ ಇವಾಗ ಕೆರೆಗೆ. ಇಲ್ಲಿ ಇದ್ರನ್ನ ನಾನು ಇನ್ನೂ ನೋಡ್ಬೋದು, ಈ ಮ್ಯಾನುವಲ್ ಏನ್ ಬಂದಿದೆ ಕಂಪ್ಲೀಟ್ ಆಗಿ ಒಂದು 7-8 ಕಡೆ ಪೂರ್ತಿ ಡ್ರೈನೇಜ್ ಪೂರ್ತಿ ಇದು ಡ್ಯಾಮೇಜ್ ಆಗಿದೆ. ಕಂಪ್ಲೀಟ್ ಆಗಿ ಎಲ್ಲಾ ಕಡೆನೂ ನೀರ್ ಕಿತ್ಕೊಂಡು ಹೋಗ್ತಿದೆ. ಯಾಕೆ ಅಂದ್ರೆ ಇದು ಗಮನಿಸ್ಬೇಕು, ಇದು ಬೇಸಿಗೆ ಇಲ್ಲಿ ಬಿದ್ದಿರುವಂತ ಒಂದು ಸಣ್ಣ ಮಳೆಗೆ ಈ ರೀತಿ ಆಗಿದೆ ಅಂದ್ರೆ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಇನ್ನು ಈ ಸಲಿ ಒಳ್ಳೆ ಮಳೆ, ಉತ್ತಮ ಮಳೆ ಆಗುತ್ತೆ ಅಂತ ವರದಿಗಳ ಪ್ರಕಾರ ಹೇಳ್ತಿದ್ದಾರೆ. ಅವಾಗಿನ ಸ್ಥಿತಿ ಏನು? ಮತ್ತೆ ಮಳೆ ನೀರ್ ಕೆರೆಗೆ ಬಂದ್ ನಿಂತ್ಕೊಂಡ್ರೆ ಕೆರೆ ನೀರ್ ಏನಾದ್ರೂ ಶುದ್ಧವಾಗಿ ಉಳಿಯತ್ತಾ ಇಷ್ಟು ಕೊಳಚೆ ಆದ್ರೆ? ಮತ್ ಇದರಿಂದ ಆಗುವಂತ ಅನಾಹುತವನ್ನ ಎಷ್ಟು ಸಲ ಹೇಳ್ಬೇಕು ಅಂತ, ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ. ಎಲ್ಲ ಆದ್ಮೇಲೆ ಎಚ್ಚೆತ್ಕೊಳ್ಳೋದಲ್ಲ. ದಯಮಾಡಿ ಈ ಸಲಿನಾದ್ರೂ ಇದಕ್ಕೆ ಶಾಶ್ವತ ಪರಿಹಾರವನ್ನ ಕೊಡ್ಲೇಬೇಕು ಅಂತ ನಾವು ಕೇಳ್ಕೊಂತೀರಿ. ಮುತ್ತೂರು ಕೆರೆ ಹೆಂಗಾಗಿದೆ ಅಂದ್ರೆ ಒಂದು ಕಸದ ತೊಟ್ಟಿ. ಈ ಕೊಳಚೆ ನೀರು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಕಸದ ರಾಶಿ. ಇಲ್ಲಿಂದ ನೀವ್ ಏರಿ ಸುತ್ತಮುತ್ತ ಎಲ್ಲಿ ಓಡಾಡ್ಕೊಂಬಂದ್ರು ಬರೀ ಕೊಳಚೆ ನೀರೇನೆ ಇದಾವೆ. ಅಂದ್ರೆ ಕಸನೇ ಹೆಚ್ಚಾಗಿ ಕಂಡು ಬರುತ್ತಿಲ್ಲ. ಇಲ್ಲೇನ್ ಶುದ್ಧವಾಗೇನಿಲ್ಲ, ಎಲ್ಲಾ ವರದಿಗಳಲ್ಲೂ ಈ ನೀರು ಬಳಸಕ್ ಯೋಗ್ಯ ಅಲ್ಲ ಅಂತ ತುಂಬಾ ವರದಿಗಳು ಬಂದಾಗಿದೆ. ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರ್ತಿದೆ. ಆದ್ರೆ ನಮ್ಗೇನು ಅಂದ್ರೆ ಸಡನ್ ಆಗಿ ವಿಷ ತಗೊಂಡ್ರೆ ನಮ್ಗೆ ಎಚ್ಚೆತ್ಕೊಂತೀರಿ. ಸ್ಲೋ ಪಾಯ್ಸನ್ ನ ತಗೊಳುವಾಗ ನಮ್ಗೆ ಅದ್ರ ಬಗ್ಗೆ ಅರಿವೇ ಇರಲ್ಲ. ನಿಧಾನಕ್ಕೆ ಅದರ ಆರೋಗ್ಯ ಸಮಸ್ಯೆಗಳನ್ನ ನೋಡ್ತೀರಿ ನಾವು. ಹಾಲಿನ ಮುಖಾಂತರ ಹೋಗುತ್ತೆ, ಇಲ್ಲಿರುವಂತ ಮೀನುಗಾರಿಕೆ ಮಾಡ್ತಾರೆ, ಮೀನಿನ ಮುಖಾಂತರ ಹೋಗುತ್ತೆ. ಆಮೇಲೆ ಈ ಗಾಳಿ ವಾತಾವರಣದಿಂದ ಹೋಗುತ್ತೆ. ನೋಡ್ಬೋದು ಇಲ್ಲಿ ಎಷ್ಟು ಕಸ ಬಿದ್ದಿದೆ ಅಂತ. ಕಸದ ಮುಖಾಂತರ ಏನೆಲ್ಲ ಪ್ರಾಣಿ ಪಕ್ಷಿಗಳಿಗೆಲ್ಲ ತೊಂದರೆ ಆಗುತ್ತೆ. ಈ ನೀರನ್ನ ಪಕ್ಷಿಗಳು ಕುಡಿತವೆ, ಅವುಗಳ ಮೇಲೆ ಆರೋಗ್ಯದ ಪರಿಣಾಮ ಬೀರುತ್ತೆ. ಮತ್ತೆ ಮನುಷ್ಯರ ಮೇಲೂ ಇದೆಲ್ಲವೂ ಇಂಡೈರೆಕ್ಟ್ ಆಗಿ ಪರಿಣಾಮ ಬೀರೇ ಬೀರುತ್ತೆ. ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ನಗರಸಭೆಯವರ ಬೇಜವಾಬ್ದಾರಿತನ ಅಂತ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಏನೋ ಪರಿಸರವಾದಿಗಳನ್ನ ವಿರೋಧವಾಗಿ ಏನೋ ನಾವು ಅಭಿವೃದ್ಧಿ ವಿರೋಧಿಗಳು ಅಂತ ಮಾತಾಡ್ತಿರಲ್ಲ, ಅಭಿವೃದ್ಧಿ ವಿರೋಧಿಗಳಲ್ಲ ಸ್ವಾಮಿ, ನಾವು ಸುಸ್ಥಿರ ಅಭಿವೃದ್ಧಿಯನ್ನ ಪರವಾಗಿ ಮಾತಾಡುವಂತವ್ರು. ದಯಮಾಡಿ ಸುಸ್ಥಿರ ಅಭಿವೃದ್ಧಿಯನ್ನ ಮಾಡಿ, ಅಭಿವೃದ್ಧಿ ಇರ್ಲಿ, ಅದನ್ನು ಬೇಕು ನಮ್ಗೆ. ಆದ್ರೆ ಅದು ವೈಜ್ಞಾನಿಕವಾಗಿ ಮತ್ತು ಕಾನೂನಾತ್ಮಕವಾಗಿ ಆಗ್ಬೇಕು. ಕಾನೂನು ಬಾಹಿರವಾಗಿ ಈ ತರ ಮ್ಯಾನುವಲ್ಗಳನ್ನ ತಗೊಂಬಂದು ಕೆರೆ ಒಳಗೆ ಹಾಕುವಂಥದ್ದು ಮತ್ತು ಕೊಳಚೆ ನೀರನ್ನ ಅನ್ಅಫಿಷಿಯಲ್ ಆಗಿ ಟ್ರೀಟ್ ಮಾಡಿದ್ರಂಗೆ ಎಲ್ಲಂದ್ರಲ್ಲಿ ಬಿಡೋವಂಥದ್ದು ಇದೆಲ್ಲ ಒಳ್ಳೇದಲ್ಲ. ಇದು ತುಂಬಾ ಅದು ಎಲ್ಲರೂ ಅನುಭವಿಸ್ಬೇಕಾಗತ್ತೆ. ಅಧಿಕಾರಿಗಳಿಗೆ ಬಂದು ಒಂದ್ ವರ್ಷ ಇರ್ತಾರೆ, ಹೋಗ್ತಾರೆ. ಆದ್ರೆ ಇಲ್ಲಿರೋ ಜನ ನಾವ್ ಎಚ್ಚೆತ್ಕೊಬೇಕು. ನಾವ್ ಇಲ್ಲಿನ ಪ್ರತಿಯೊಂದನ್ನು ಅನುಭವಿಸೋರು ನಾವು. ಹಾಗಾಗಿ ನಾವ್ ಹೆಚ್ಚಿನ ಕಾಳಜಿ ತೋರಿಸ್ಬೇಕು. ಅವ್ರ ಮೇಲೆ ಕೆಲಸ ಮಾಡಿಸುವಂತ ಕೆಲಸವನ್ನ ಎಲ್ಲ ಸಾರ್ವಜನಿಕರು ಅವ್ರ ಮೇಲೆ ಪ್ರೆಷರ್ ಹಾಕಿ ಮಾಡಿಸುವಂತದ್ನ ಮಾತಾಡ್ಬೇಕು. ಎಲ್ಲರೂ ಇದನ್ನ ಪ್ರಶ್ನೆ ಮಾಡೋ ಹಂಗ ಆಗ್ಬೇಕು. ಇಲ್ಲ ಅಂದ್ರೆ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ ಮತ್ತು ಸಹ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಏನ್ ಹೇಳ್ಬೇಕು, ಅವ್ರ ವರದಿಗಳ ಪ್ರಕಾರ ಏನು ಅಂದ್ರೆ ಎಲ್ಲ ಸರಿಗಿದೆ ಅಂತ ವರದಿಗಳು ಕೊಡ್ತಿದ್ದಾರೆ. ಎಲ್ ಸರಿಗಿದೆ ಸ್ವಾಮಿ?
ಏನ್ ಸರಿಗಿದೆ ಇಲ್ಲಿ ಬಂದ್ ನೋಡ್ಬೇಕಲ್ವಾ? ಆ ಮೇಲಧಿಕಾರಿಗಳಿಗೆ ಕಣ್ಣು ಕಿವಿ ಏನು ಇಲ್ವಾ? ಅವ್ರು ಕೊಟ್ಟಿದ್ದ ವರದಿಗಳನ್ನ ಸುಮ್ಮನೆ ಇಟ್ಕೊಂಡ್ಬಿಡೋದ, ಓ ಸರಿಗಿದೆ ಅಂತ ಒಪ್ಕೊಂಡ್ಬಿಡೋದ? ಬಂದ್ ನೋಡಿ ಇಲ್ಲಿ ಅವ್ರು ಕೊಟ್ಟಿರೋ ಸರಿನಾ ಸುಳ್ಳ ಏನು ಅಂತ ನೋಡಿ. ಏನ್ ಕೆಲಸ ಆಗಿಲ್ಲ ಅದನ್ನ ಕೆಲಸ ಮಾಡಿಸುವಂತ ಕೆಲಸ ಮಾಡಿ. ಅವಾಗ ನಿಮ್ಮನ್ನ ಗೌರವಯುತವಾಗಿ ನಾವು ಮಾತಾಡ್ಸೋ ಸ್ಥಿತಿ ಬರುತ್ತೆ, ಮತ್ತೆ ನಿಮ್ ಮೇಲೆ ಒಂದೊಳ್ಳೆ ಅಭಿಪ್ರಾಯ ಬರುತ್ತೆ. ಇಲ್ಲ ಅಂತಂದ್ರೆ ನಿಜವಾಗೂ ನಿಮ್ಮನ್ನ ನಾವಂತೂ ಶಾಪ ಹಾಕೇ ಹಾಕ್ತೀರಿ, ಅದಂತೂ ಸತ್ಯ.